ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ ಸುನಯನ, ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ವೈದ್ಯೆ. ಇನ್ನು ಮುಂದೆ ನಾವು ಏನ್ ಮಾಡ್ಬೋದು ಅಲರ್ಜಿ ಅಂತ ತಡ್ಕೊಳ್ಳಿಕ್ಕೆ? ಒಂದು ಅದು ಮುಖ್ಯವಾಗಿ ಸಣ್ಣ ಮಕ್ಕಳಿಗೆ ಅಲರ್ಜಿ ಇದ್ರೆ ಎಲ್ಲ ನಮಗೆ ತುಂಬಾ ಕಷ್ಟ ಆಗ್ತದೆ ಮ್ಯಾನೇಜ್ ಮಾಡ್ಲಿಕ್ಕೆ. ಹಾಗಿರುವಾಗ ಈ ಇಮ್ಯುನಿಟಿಯನ್ನ ಇಂಪ್ರೂವ್ ಮಾಡುವಂತ ಅತ್ತ ನಾವು ಗಮನ ಹರಿಸಬೇಕು. ಒಂದು ಮುಖ್ಯವಾಗಿ ಬರುವಂಥದ್ದು ಜಂಕ್ ಫುಡ್ಗಳನ್ನೆಲ್ಲ ಅವಾಯ್ಡ್ ಮಾಡುವಂಥದ್ದು, ಮತ್ತೆ ಬೇಸಿಗೆಯಲ್ಲಿ ವಿಟಮಿನ್ ಸಿ ಮತ್ತೆ ಜಿಂಕ್ ರಿಚ್ ಫುಡ್ಗಳನ್ನ ಜಾಸ್ತಿ ಕೊಡುವಂಥದ್ದು. ನಮ್ಮ ಡಯಟ್ ಥೆರಪಿಗೆ ಬಂದ್ರೆ ಪ್ರಕೃತಿ ಚಿಕಿತ್ಸೆಯಲ್ಲಿ ವಿಟಮಿನ್ ಸಿ ಮತ್ತೆ ಜಿಂಕ್ ರಿಚ್ ಫುಡ್ಗಳು ಈ ಇಮ್ಯುನಿಟಿಯನ್ನ ಜಾಸ್ತಿ ಮಾಡ್ಲಿಕ್ಕೆ ಸಹಕಾರಿ. ಈ ವಿಟಮಿನ್ ಸಿ ಮುಖ್ಯವಾಗಿ ಸಿಟ್ರಸ್ ಫ್ರೂಟ್ಸ್ ಇರ್ಬೋದು, ಈ ಬೆರ್ರಿಗಳಿರಬಹುದು, ಮತ್ತೆ ಕಿತ್ತಳೆ ಹಣ್ಣು, ನೆಲ್ಲಿಕಾಯಿ ಮುಂತಾದವುಗಳೆಲ್ಲ ವಿಟಮಿನ್ ಸಿ ರಿಚ್ ಫುಡ್ ಇರ್ತದೆ, ಫ್ರೂಟ್ ಇರ್ತದೆ, ಅಂದ್ರೆ ಫ್ರೂಟ್ಗಳಲ್ಲಿ ಮುಖ್ಯವಾಗಿ. ಮತ್ತೆ ವೆಜಿಟೇಬಲ್ಸ್ ಇರಬಹುದು, ಕೆಲವು ಈಗ ಬ್ರೋಕಲಿ ಇರ್ಬೋದು, ಹಸಿರು ತರಕಾರಿಗಳಿರಬಹುದು, ಸೊಪ್ಪುಗಳು, ಅವುಗಳಲ್ಲೆಲ್ಲ ವಿಟಮಿನ್ ಸಿ ರಿಚ್. ಇನ್ನು ಜಿಂಕ್ಗೆ ಬಂದ್ರೆ ಅದು ನಟ್ಸ್ ಇರಬಹುದು, ಶೇಂಗಾ, ನೆಲಕಡಲೆ, ಬಾದಾಮಿ, ಮತ್ತೆ ನಮ್ಮ ವಾಲ್ನಟ್ ಅಂಥದ್ರಲ್ಲೆಲ್ಲ, ಇದು ನಮ್ಮ ಅಕ್ ಇದು ಅಕ್ರೋಟ್ ಅಂತ ಹೇಳ್ತಾರಲ್ಲ, ಅದು ಎಲ್ಲದರಲ್ಲಿ ಕೂಡ ಆ ನಮ್ಮ ಜಿಂಕ್ ಅನ್ನುವಂಥ ಕಾಂಪೊನೆಂಟ್ ಜಾಸ್ತಿ. ಅದು ಅಷ್ಟೇ ಅಲ್ಲ, ಫ್ಲಾಕ್ಸ್ ಸೀಡ್ಸ್ ಇರಬಹುದು, ಮತ್ತೆ ನಮ್ಮ ಅಗಸೆ ಬೀಜ ಇರಬಹುದು, ಇನ್ನು ಸನ್ಫ್ಲವರ್ ಸೀಡ್ಸ್, ಸೂರ್ಯಕಾಂತಿಯ ಬೀಜ, ಅವುಗಳಲ್ಲೆಲ್ಲ ಜಿಂಕ್ ತುಂಬಾ ಹೇರಳವಾಗಿದೆ. ಅವು ಕೂಡ ತುಂಬಾ ಇಂಪಾರ್ಟೆಂಟ್ ಆಗ್ತದೆ ಮಗುವಿನ ಒಂದು ಇಮ್ಯುನಿಟಿಯನ್ನ ಜಾಸ್ತಿ ಮಾಡ್ಲಿಕ್ಕೆ. ಇನ್ನು ಅಲರ್ಜಿ ಒಮ್ಮೆ ಬಂದ್ರೆ ಅದು ನಾವು ವೇಟ್ ಮಾಡ್ಲೇಬೇಕು, ಅಥವಾ ಅದನ್ನು ಸಪ್ರೆಸ್ ಮಾಡ್ಲಿಕ್ಕೆ ಮೆಡಿಸಿನ್ ಕೊಡ್ಲೇಬೇಕು. ಹಾಗಾಗಿ ಆದಷ್ಟು ಇಂತಹ ಹ್ಯಾಬಿಟ್ಗಳನ್ನ ನಾವು ಆರೋಗ್ಯಕರ ಫುಡ್ ಅಥವಾ ಆರೋಗ್ಯಕರ ಹೆಲ್ದಿ ಹ್ಯಾಬಿಟ್ಗಳನ್ನ ಬೆಳೆಸೋದ್ರಿಂದ ಅಲರ್ಜಿಯನ್ನ ಸ್ವಲ್ಪ ಕಡಿಮೆ ಮಾಡಬಹುದು. ಇನ್ನು ಓವರ್ ಪ್ರೊಟೆಕ್ಟಿವ್ ಆಗೋದು ತಪ್ಪು. ಮಗುವನ್ನ ಕೆಳಗೆ ಅಂದ್ರೆ ಬಿಸಿಲಿಗೆ ಬಿಡುವ ಬಿಡಬಾರ್ದು, ಹೊರಗೆ ಹೋಗಿ ಆಟ ಆಡ್ಬೇಡ, ತುಂಬಾ ಬಿಸಿಲಿದೆ ಅನ್ನುವಂಥದ್ದು. ಸ್ವಲ್ಪ ಮಳೆ ಬಂದ್ರೆ ಮಗು ಹೋಗ್ತಾನೆ ಆಟ ಆಡ್ತೇನೆ ಅಂತ ಹೇಳಿದ್ರೆ ಅದನ್ನ ಬಿಡದೇ ಇರೋದು. ಮನೆಗೆ ಬಂದ್ಮೇಲೆ ತನ್ ಚೆನ್ನಾಗಿ ತಲೆ ಒರೆಸಿ ಡ್ರೈ ಮಾಡ್ಬೇಕು. ಆದ್ರೆ ಸ್ವಲ್ಪ ಕೂಡ ಮಳೆಗೆ ಹನಿ ಹಾರ್ಲೇಬಾರ್ದು ಮೈಗೆ ಅಂದ್ರೆ ಅದು ತಪ್ಪು. ತುಂಬಾ ಗಾಳಿಗೂ ಎಕ್ಸ್ಪೋಸ್ ಆಗ್ಲಿಕ್ಕೆ ಬಿಡಬಾರ್ ಬಿಡದೇ ಇರುವಂಥದ್ದು. ಮತ್ತೆ ಕೆಳಗೆ ಅಕಸ್ಮಾತ್ ಫುಡ್ ಬಿದ್ರೆ ಅಯ್ಯೋ ಅದನ್ನ ಮುಟ್ಬೇಡ, ತುಂಬಾ ಗಲೀಜು ಅಂತ ತುಂಬಾ ಓವರ್ ಪ್ರೊಟೆಕ್ಟಿವ್ ಆಗೋದು, ಮಣ್ಣಲ್ಲಿ ಆಡ್ಲಿಕ್ಕೆ ಬಿಡದೇ ಇರುವಂಥದ್ದು, ಅವೆಲ್ಲ ಕೂಡ ತಪ್ಪು. ಅವೆಲ್ಲ ಮಗುವನ್ನು ತುಂಬಾ ಸೆನ್ಸಿಟಿವ್ ಮಾಡಿದ ಹಾಗೆ ನೀವು ಆವಾಗ ಅಲರ್ಜಿ ಚಾನ್ಸಸ್ ಜಾಸ್ತಿ ಮಗುಗೆ. ಸೀಸನ್ ಅಲ್ಲಿ ಅದು ಅಲರ್ಜಿಕ್ ಆಗ್ ಆಗಿ ಬಿಡ್ತದೆ, ಸೆನ್ಸಿಟಿವ್ ಆಗಿ ಬಿಡ್ತದೆ. ಎಲ್ಲ ಸಣ್ಣ ಆ ಯಾವುದು ಅಲರ್ಜನ್ಗೆ ಕೂಡ ಹೈಪರ್ ಆಗಿ ರಿಯಾಕ್ಟ್ ಮಾಡೇ ಮಾಡ್ತದೆ. ಯಾಕಂದ್ರೆ ಅಷ್ಟು ಸೆನ್ಸಿಟಿವ್ ಆಗಿ ಬೆಳೆಸ್ತೀರಿ ನೀವು. ಎಲ್ಲ ರೀತಿಯ ಬ್ಯಾಕ್ಟೀರಿಯಾಗಳು ಇಂಪಾರ್ಟೆಂಟೇ ನಮ್ಮ ದೇಹಕ್ಕೆ. ಎಲ್ಲ ರೀತಿಯ ಬ್ಯಾಕ್ಟೀರಿಯಾಗಳಿಗೂ ನಮ್ಮ ಮಕ್ಕಳು ಅಥವಾ ಎಲ್ಲರೂ ಕೂಡ ಎಕ್ಸ್ಪೋಸ್ ಆಗಲೇಬೇಕು. ಈಗ ನೋಡಿ, ಕಂಪ್ಲೀಟ್ ಆಗಿ ಸ್ಟರೈಲ್ ಕಂಡೀಷನ್ ಅಲ್ಲಿ ಒಂದು ಫುಡ್ ಅನ್ನ ಇಟ್ಟರೆ ಒಂದು ಒಂದೇ ಒಂದು ವೈರಸ್ ಬ್ಯಾಕ್ಟೀರಿಯಾ ಅಲ್ಲಿ ಬರ್ಲಿಲ್ಲ ಅಂದ್ರೆ ಕೂಡ ಆ ಫುಡ್ ವಿಷ ಆಗೇ ಆಗ್ತದೆ. ಅದು ಕೂಡ ವಿಷವೇ. ಸ್ಟೆರೈಲ್ ಹೆಲ್ದಿ ಬ್ಯಾಕ್ಟೀರಿಯಾಗೂ ಎಕ್ಸ್ಪೋಸ್ ಇರೋದಿಲ್ವೇ? ಹಾಗಾಗಿ ಸೊ ಅದಷ್ಟು ಸೆನ್ಸಿಟಿವ್ ಆಗಿ ಮಗುವನ್ನ ಬೆಳೆಸೋದನ್ನ ಬಿಡಿ. ಇನ್ನು ಪ್ರೋಬಯೋಟಿಕ್ ರಿಚ್ ಫುಡ್ ಅಂತ ಹೇಳ್ತಾರೆ. ಪ್ರೋಬಯೋಟಿಕ್ ರಿಚ್ ಫುಡ್ ಮೊಸರು, ಫ್ರೆಶ್ ಮೊಸರು ಅಂದ್ರೆ ಹಳೆದು ಹುಳಿ ಮೊಸರಲ್ಲ. ಇನ್ನು ಅದು ಮಜ್ಜಿಗೆ ಇರಬಹುದು ಅದನ್ನ, ಮತ್ತೆ ಈ ಉಪ್ಪಲ್ಲಿ ಹಾಕಿಟ್ಟಂತಹ ಮಾವಿನಕಾಯಿ ಎಲ್ಲ ಇರ್ತವೆ, ಕೆಲವೊಂದ್ಸಲ ತುಂಬಾ ಸಮಯದಲ್ಲಿ ಸ್ಟೋರ್ ಮಾಡಿರ್ತಾರೆ, ಅದರಲ್ಲೆಲ್ಲ ಪ್ರೋಬಯೋಟಿಕ್ಸ್ ಜಾಸ್ತಿ ಇರ್ತದೆ. ಈ ಹಲಸಿನ ತೊಳೆ, ಕಾಯಿ ಹಲಸಿನ ತೊಳೆಯನ್ನು ಉಪ್ಪಲ್ಲಿ ಹಾಕಿಟ್ಟಿರ್ತಾರೆ ಉಪ್ಪು ನೀರಲ್ಲಿ, ಅದನ್ನ ಮತ್ತೆ ಯೂಸ್ ಮಾಡ್ಲಿಕ್ಕೆ, ಅಂದ್ರೆ ಆಫ್ ಸೀಸನ್ ಅಲ್ಲಿ ಯೂಸ್ ಮಾಡ್ಲಿಕ್ಕೆ ಅದರಲ್ಲೆಲ್ಲ ಪ್ರೋಬಯೋಟಿಕ್ ತುಂಬಾ ಜಾಸ್ತಿ ಇರ್ತದೆ. ಅವೆಲ್ಲ ನಿಮ್ಮ ಅಲರ್ಜಿಯನ್ನ ಕಡಿಮೆ ಮಾಡ್ಲಿಕ್ಕೆ ಬಹಳ ಸಹಕಾರಿಯಾಗ್ತದೆ. ಇನ್ನು ತುಳಸಿ ಮತ್ತೆ ಶುಂಠಿ ಮತ್ತೆ ಪೆಪ್ಪರ್ ಅಂತದನ್ನ ನಿಮ್ಮ ಆಹಾರದಲ್ಲಿ, ಮತ್ತೆ ಇದು ಕರಿಬೇವಿನ ಸೊಪ್ಪು ಅದನ್ನೆಲ್ಲ ನಿಮ್ಮ ಆಹಾರದಲ್ಲಿ ಆಡ್ ಮಾಡ್ಕೊಳ್ಳೋದು ಕೂಡ ಈ ಅಲರ್ಜಿಕ್ ರಿಯಾಕ್ಷನ್ ಅನ್ನ ತಡಿಲಿಕ್ಕೆ ಹೆಲ್ಪ್ ಆಗ್ತದೆ. ಇನ್ನು ನಮ್ಮ ಪ್ರಕೃತಿ ಚಿಕಿತ್ಸೆಯಲ್ಲಿ ಸ್ವಲ್ಪ ದೊಡ್ಡ ದೊಡ್ಡ ದೊಡ್ಡವರಿಗೆ ಹೇಳುವಂಥದ್ದು ನಾನು ಟ್ರೀಟ್ಮೆಂಟ್, ಜಲನೇತಿ, ಸೂತ್ರನೇತಿ ಮುಂತಾದ ಕ್ರಿಯೆಗಳಿದ್ದಾವೆ. ತ್ರಾಟಕ ಮತ್ತೆ ನಮ್ಮ ಅದೇ ಕಣ್ಣಿನ ಇರಿಟೇಷನ್ ತಡಿಲಿಕ್ಕೆ ತ್ರಾಟಕ ಇರಬಹುದು, ಮತ್ತೆ ಆ ವಮನ ಧೌತಿ ಗಟ್ ಕ್ಲೆನ್ಸಿಂಗಿಗೆ ಮುಂತಾದ ತುಂಬಾ ಎಕ್ಸಸೈಸ್ಗಳಿದ್ದಾವೆ. ಕಪಾಲಭಾತಿ ಬ್ರೀದಿಂಗ್ ಎಕ್ಸಸೈಸ್ ಅಂದ್ರೆ ಕ್ರಿಯೆ, ಅದು ಕೂಡ. ಈ ಕ್ರಿಯೆಗಳನ್ನೆಲ್ಲ ಮಾಡೋದ್ರಿಂದ ನಿಮಗೆ ಇಂಪ್ರೂವ್ ಆಗ್ತದೆ ನಿಮ್ಮ ಇಮ್ಯುನಿಟಿ, ನಿಮ್ಮ ಪ್ರತಿಯೊಂದು ಈ ಸೀಸನಲ್ ಅಲರ್ಜಿಗೆ ಬೇಕಾದಂತಹ ಕೌಂಟರ್ ಅಲ್ಲಿ ಪ್ರೊಡ್ಯೂಸ್ ಆಗ್ತಾ ಹೋಗ್ತದೆ. ಹಾ ಅಂದ್ರೆ ಡೈಜೆಷನ್ ಮುಖ್ಯವಾಗಿ ಇಂಪ್ರೂವ್ ಆಗ್ತಾ ಹೋಗ್ತದೆ. ಅದರಿಂದ ಕೂಡ ನಿಮಗೆ ಆ ರಿಲ್ಯಾಕ್ಸೇಷನ್ ಅಂದ್ರೆ ಅಲರ್ಜಿ ಬರುವಂತಹ ಚಾನ್ಸ್ ಕಡಿಮೆ ಆಗ್ತದೆ. ಮಡ್ ಪ್ಯಾಕ್ಸ್ ಇರ್ಬೋದು, ವೆಟ್ ಪ್ಯಾಕ್ಸ್ ಅಂತವು ಕೂಡ ಕಡಿಮೆ ಆಗ್ತದೆ. ಇನ್ನು ಆ ಮುಖ್ಯವಾಗಿ ಆ ಡಿನ್ನರ್ ಟೈಮ್ ಅನ್ನ ತುಂಬಾ ಅರ್ಲಿ ಮಾಡುವಂಥದ್ದು. ಲೇಟ್ ಡಿನ್ನರ್ ಮಾಡಿ ಕೂಡಲೇ ಮಲಗಿದ್ರೆ ಕೂಡ ಅಲರ್ಜಿ ಚಾನ್ಸ್ ಜಾಸ್ತಿ, ಡೈಜೆಷನ್ ಹ್ಯಾಂಪರ್ ಆಗ್ತದೆ. ಅಲ್ಲಿ ಅಲ್ಲಿ ಅರ್ಧ ಜೀರ್ಣ ಆದಂತಹ ಫುಡ್ ಜಾಸ್ತಿ ಇರ್ತದೆ ಹೊಟ್ಟೆಯಲ್ಲಿ. ಅಲ್ಲಿ ಅಜೀರ್ಣದಿಂದ ಅಲ್ಲಿ ನಿಮ್ಗೆ ಏನಾಗ್ತದೆ, ಆ ಇಂಡೈಜೆಸ್ಟೆಡ್ ಫುಡ್ ಪಾರ್ಟಿಕಲ್ಸ್ ಏನಾಗ್ತದೆ ಕಾನ್ಸ್ಟೆಂಟ್ ಆಗಿ ಬ್ರೈನ್ಗೆ ಇಂಪಲ್ಸ್ ಕಳಿಸಿ ಅಲ್ಲಿ ಬ್ರೈನ್ ಮನೋವಿಕಾರಗಳು ಸ್ಟಾರ್ಟ್ ಆಗ್ತವೆ ಅಂತ ಹೇಳ್ತಾರೆ. ನಿದ್ದೆಯಲ್ಲಿ ಒಂಥರ ಡಿಸ್ಟರ್ಬ್ಡ್ ಸ್ಲೀಪ್ ಇರುವಂಥದ್ದು, ಮತ್ತೆ ಕೆಟ್ಟ ಕನಸು ಬೀಳುವಂಥದ್ದು, ಒಂಥರ ಬೆಳಿಗ್ಗೆ ಎದ್ದಾಗ್ಲೂ ಫ್ರೆಶ್ ಫೀಲ್ ಆಗದೇ ಇರುವಂಥದ್ದು, ಅವೆಲ್ಲ ಕೂಡ ಏನ್ ಮಾಡ್ತದೆ, ಅರ್ಧ ನಿದ್ದೆ ಆಗ್ತದೆ. ನಿದ್ದೆ ಅರ್ಧ ಆದ ಹಾಗೆ ನಿಮ್ಗೆ ಡೇ ಟು ಡೇ ಅಂದ್ರೆ ಆಕ್ಟಿವಿಟೀಸ್ ಹಿಂಸೆ ಆಗ್ತದೆ ನಿಮಗೆ ನಿದ್ದೆ ಬರದೇ ಇದ್ರೆ. ಅಲ್ಲಿ ಅಲ್ಲಿ ಅಲರ್ಜಿಕ್ ರಿಯಾಕ್ಷನ್ ಜಾಸ್ತಿ ಆಗ್ಬೋದು, ಸ್ಟ್ರೆಸ್ ಡೆವಲಪ್ ಆಗ್ತದೆ. ಕೆಲಸ ಕರೆಕ್ಟ್ ಆಗಿ ಆಗದಿದ್ರೆ ಸ್ಟ್ರೆಸ್ ಡೆವಲಪ್, ಅಲ್ಲಿ ಅಲರ್ಜಿ ಮತ್ತೆ ಜಾಸ್ತಿ ಆಗ್ತದೆ. ಸ್ಟ್ರೆಸ್ ಕೂಡ ಮುಖ್ಯ ರೀಸನ್ ಆಗಿರ್ತದೆ ಅಲರ್ಜಿ ಜಾಸ್ತಿ ಮಾಡ್ಲಿಕ್ಕೆ. ಒಂದು ದೊಡ್ಡವರಿಗೆ ಮುಖ್ಯವಾಗಿ ಅಲರ್ಜಿ ಜಾಸ್ತಿ ಆಗ್ಲಿಕ್ಕೆ ಕಾರಣ ಸ್ಟ್ರೆಸ್ ಕೂಡ. ಸ್ಟ್ರೆಸ್ ಅನ್ನ ನೀವು ನಿಭಾಯಿಸ್ಲಿಕ್ಕೆ ಕಲ್ತ್ರೆ ಅಲರ್ಜಿ ಕೂಡ ಸ್ವಲ್ಪ ಕಡಿಮೆ ಆಗ್ತಾ ಬರ್ತದೆ ನಿಮಗೆ. ನ್ಯಾಚುರೋಪತಿಯಲ್ಲಿ ಮುಖ್ಯವಾಗಿ ಬರುವಂತದ್ದು ನಮ್ಮ ಅಕ್ಯುಪಂಕ್ಚರ್, ಸೂಜಿ ಚಿಕಿತ್ಸೆ. ಅದು ಕೂಡ ಬಹಳ ಮುಖ್ಯವಾದ ಪರಿಣಾಮಕಾರಿಯಾದಂತಹ ಚಿಕಿತ್ಸೆ. ಅನೇಕ ಜನರು ಈ ಅಲರ್ಜಿಗೆ ಅಕ್ಯುಪಂಕ್ಚರ್ ಅನ್ನು ತಗೊಂಡು ಗುಣಮುಖರಾದವರು ಎಷ್ಟೋ ಇದ್ದಾರೆ. ಅದನ್ನ ನೀವು ಸದುಪಯೋಗ ಪಡಿಸ್ಕೊಳ್ಬೇಕು. ಇನ್ನು ಇಂಟರ್ಮೀಡಿಯೇಟ್ ಫಾಸ್ಟಿಂಗ್, ಉಪವಾಸ ಚಿಕಿತ್ಸೆ ಕೂಡ ಅಕ್ಯುಪಂ ಅಂದ್ರೆ ನಮ್ಮ ನ್ಯಾಚುರೋಪತಿಯಲ್ಲಿ ಅಲರ್ಜಿಗೆ ಬಹಳ ಮುಖ್ಯವಾದಂತಹ ಥೆರಪಿ. ಯಾಕಂದ್ರೆ ನಮ್ಮ ದೇಹದಲ್ಲಿ ಆಕಾಶ ತತ್ವವನ್ನ ಜಾಸ್ತಿ ಮಾಡಿಕೊಂಡ್ರೆ ಅಲ್ಲಿ ಇಮ್ಯುನಿಟಿ ಜಾಸ್ತಿ ಆಗ್ತದೆ, ಗಟ್ ಕ್ಲೆನ್ಸಿಂಗ್ ಆಗ್ತದೆ. ಗಟ್ ಕ್ಲೆನ್ಸಿಂಗ್ ಆದ ಹಾಗೆ ಇಲ್ಲಿ ಆಸಿಡ್ ರಿಫ್ಲಕ್ಸ್ ಕಡಿಮೆ ಆಗ್ತದೆ. ರಿಫ್ಲಕ್ಸ್ ಕಡಿಮೆ ಆದ ಹಾಗೆ ಅಲ್ಲಿ ಸ್ನೀಸಿಂಗು, ಕೆಮ್ಮು, ಕಫ ಉತ್ಪತ್ತಿ ಆಗುವಂಥದ್ದು ಎಲ್ಲ ಕೂಡ ಕಡಿಮೆ ಆಗ್ತಾ ಬರ್ತದೆ. ಇರಿಟೇಷನ್ ಕಡಿಮೆ ಆಗ್ತದೆ. ತನ್ಮೂಲಕ ಅಲರ್ಜಿಗೆ ಒಳ್ಳೆ ಸೂಕ್ತ ಪರಿಹಾರ ಸಿಗ್ತದೆ. ಇಷ್ಟೆಲ್ಲ ಇದಾವೆ ಅಲರ್ಜಿಯಲ್ಲಿ. ಇದರಲ್ಲಿ ಕೆಲವಾದ್ರೂ ನೀವು ಮಾಡ್ತಾ ಹೋಗಿ ಈ ಸೀಸನ್ ಅಲ್ಲಿ ನಿಮ್ಗೆ ಗಮನಾರ್ಹ ಪ್ರಮಾಣದಲ್ಲಿ ಅಲರ್ಜಿ ಕಡಿಮೆ ಆಗ್ತದೆ. ಧನ್ಯವಾದಗಳು.